ಶ್ರೀಕೃಷ್ಣನ ಅಂತ್ಯಕ್ಕೂ ಮೊದಲು, ಅಂದರೆ ಕುರುಕ್ಷೇತ್ರ ಯುದ್ಧ ಮುಗಿದ ಕೆಲವು ವರ್ಷಗಳ ನಂತರ ಭಗವಾನ್ ಶ್ರೀಕೃಷ್ಣನು ಕೂಡ ಅಂತ್ಯವಾಗ್ತಾನೆ. ನಂತರ ಕಲಿಪುರುಷ ತನ್ನ ಆಳ್ವಿಕೆಯನ್ನು ಪ್ರಾರಂಭಿಸುತ್ತಾನೆ. ಅಚ್ಚರಿ ಅಂದರೆ ನಾವೆಲ್ಲರೂ ಈಗಲೂ ಕೂಡ ಕಲಿಯ ಆಳ್ವಿಕೆಯಲ್ಲೇ ಇದ್ದೇವೆ. ಭಗವಂತನಿಗೆ ನಿತ್ಯ ನಮಸ್ಕರಿಸುವ ನಾವೆಲ್ಲ ಕಲಿಪುರುಷನ ಜೊತೆ ನಿಂತು ಭಗವಂತನ ವಿರುದ್ಧ ಯುದ್ಧಕ್ಕೆ ಸಜ್ಜಾಗುವುದೇ? ಅಬ್ಬಬ್ಬ! ಕಲಿಯ ಕೆಟ್ಟ ಮತ್ತು ನೀಚ ಆಳ್ವಿಕೆಗೆ ಬುದ್ಧಿವಂತ ಮಾನವ ಕಲಿಗೆ ಸ್ನೇಹಿತನಂತೆ. ಆದರೆ ಬುದ್ಧಿ ಹೆಚ್ಚಾದಂತೆ ಮಾನವತ್ವ ಸತ್ತೇ ಹೋಗುತ್ತದೆ. ಬನ್ನಿ, ಕಾಲಗರ್ಭದಲ್ಲಿ ಹುದುಗಿ ಮರೆಯಾದ ಕೆಲವು ಘಟನೆಗಳನ್ನು ಆಲಿಸೋಣ. ಈ ಹಿಂದೆ ದ್ವಾರಕದಲ್ಲಿ ಬಾಲಕನೊಬ್ಬ ಒಮ್ಮೆ ಶ್ರೀಕೃಷ್ಣನ ತೊಡೆಯ ಮೇಲೆ ಮಲಗಿ ಹೀಗೆ ಕೇಳುತ್ತಾನೆ.
ಕೃಷ್ಣ, ಈ ದ್ವಾಪರಯುಗದ ಮುಂದೇನು? ಯಾವ ಯುಗ? ಆಗಲೂ ನೀನು ನಮ್ಮ ಬಳಿಯೇ ಇರುತ್ತೀಯೇ ಅಲ್ಲವಾ?
ಇಲ್ಲ ಮಗು, ಪುನರಪಿ ಜನನಂ ಪುನರಪಿ ಮರಣಂ. ಮನುಷ್ಯನಾದರೂ ಸರಿ, ಅದು ಭಗವಂತನಾದರೂ ಸರಿ, ಹುಟ್ಟಿದ ನಂತರ ಮರಣ, ಮರಣದ ನಂತರ ಜನನ, ಇದು ಪ್ರಕೃತಿಯ ಸಮತೋಲನ.
ಕೃಷ್ಣ, ಹಾಗಾದರೆ ಮುಂದೆ ಯಾವ ಯುಗ?
ಮುಂದೆ ಕಲಿಯುಗದ ಆರಂಭ. ಅಲ್ಲಿ ಮನುಷ್ಯರಿಗಿಂತ ಯಂತ್ರಗಳು ಅಥವಾ ಗಣಕಯಂತ್ರಗಳೇ ಹೆಚ್ಚು ಕೆಲಸ ಮಾಡುತ್ತವೆ ಮಗು.
ಯಂತ್ರಗಳ? ಕೃಷ್ಣ, ಹಾಗೆಂದರೆ?
ಅವು ಮನುಷ್ಯನ ಆವಿಷ್ಕಾರಗಳು. ಅವು ಯಂತ್ರಗಳ ರೂಪದಲ್ಲಿ ಕೆಲಸ ಮಾಡುತ್ತವೆ ಮತ್ತು ಪ್ರತಿಯೊಬ್ಬರ ಅಂಗೈಯಲ್ಲಿಯೂ ಯಂತ್ರ ಸಾಧನವು ಮಾಯಾದರ್ಪಣದಂತೆ ಹಾಗೂ ಆಕಾಶವಾಣಿಯಂತೆ ಹಲವು ಸಾಧನಗಳನ್ನು ಮಾನವರು ಬಳಸಲು ಇಚ್ಛಿಸುತ್ತಾರೆ ಮಗು.
ಆಮೇಲೆ?
ಮನುಷ್ಯನ ಮೌಲ್ಯಕ್ಕಿಂತ ಹಣಕಾಸಿಗೆ ಮೌಲ್ಯ ಹೆಚ್ಚಾಗಿರುತ್ತದೆ. ಧರ್ಮನಿಷ್ಠೆಗಿಂತ ಕುತಂತ್ರಕ್ಕೆ ಮೌಲ್ಯ ಹೆಚ್ಚಿರುತ್ತದೆ. ಭಾವನೆಗೆ ಬೆಂಕಿ ಬಿದ್ದು ಭಕ್ತಿಯ ಹೆಸರಲ್ಲಿ ವಂಚನೆ, ನಂಬಿಕೆಯ ಹೆಸರಲ್ಲಿ ದ್ರೋಹ, ಮಮತೆಯ ಹೆಸರಲ್ಲಿ ಬಲಾತ್ಕಾರ, ಹೀಗೆ ನಾನಾ ರೀತಿಯಲ್ಲಿ ಮನುಷ್ಯ ತನ್ನನ್ನು ತಾನು ವಂಚಿಸಿಕೊಂಡು ಬದುಕುತ್ತಾನೆ.
ಓಹೋ!
ಇಷ್ಟೇ ಅಲ್ಲದೆ ರಕ್ಷಕರೇ ಭಕ್ಷಕರಾಗುತ್ತಾರೆ. ಮನುಷ್ಯನು ದಾನದ ಹೆಸರಲ್ಲಿ ಪ್ರಚಾರ ಗಿಟ್ಟಿಸುತ್ತಾನೆ. ಒಳ್ಳೆಯವರಂತೆ ಮುಖವಾಡ ಧರಿಸಿ ಮೋಸಕ್ಕೆ ಮುಂದಾಗುತ್ತಾರೆ. ಅಧಿಕಾರ ಮದದಿಂದ ಬೆದರಿಸಿ ಹಣ ಮಾಡಲು ಮುಂದಾಗುತ್ತಾರೆ. ಪೋಷಕರ ಅತಿಯಾದ ಪ್ರೀತಿಯಿಂದ ಮಕ್ಕಳು ದಾರಿ ತಪ್ಪುತ್ತಾರೆ. ಮದವೇರಿದ ಕೆಲ ಗುರುಗಳು, ವೈದ್ಯರು, ಪ್ರಜಾಪ್ರತಿನಿಧಿಗಳು ಹಾಗೂ ಧನವಂತರು ತಮ್ಮ ಸ್ಥಾನಗಳನ್ನೇ ಮರೆತು ಮಾನಹಾನಿಗೆ ಮುಂದಾಗುತ್ತಾರೆ.
ಕೃಷ್ಣ, ಮಾನವ ಎಷ್ಟೊಂದು ಪಾಪಿ, ಇದಕ್ಕೆ ಅಂತ್ಯವಿಲ್ಲವೇ?
ಆ ಸಮಯದಲ್ಲಿ ಕಲಿಯ ಅಂತ್ಯಕ್ಕೆ ನನ್ನ 10ನೇ ಅವತಾರವಾದ kalki ಅವತಾರವನ್ನು ತಾಳಿ ಬುದ್ಧಿವಂತ ಮಾನವರನ್ನು ಎಚ್ಚರಿಸುತ್ತೇನೆ.
ಹಾಗಾದರೆ ಹಿಂದೆ ನಡೆದ ರಾಮಾಯಣದಂತೆ, ಅಂದು ನಡೆದ ಕುರುಕ್ಷೇತ್ರದಂತೆ ಮುಂದೆ ಮತ್ತೊಂದು ಯುದ್ಧನಾ ಕೃಷ್ಣ?
ಕಲಿಯುಗದಲ್ಲಿ ಈ ವಿಚಾರ ಚರ್ಚೆಗೆ ಬಂದಾಗಲೆಲ್ಲ ಹಲವರು ಹೀಗೆಯೇ ಯೋಚಿಸುತ್ತಾರೆ ಮಗು. ಆದರೆ ಎಲ್ಲದಕ್ಕೂ ಯುದ್ಧವೊಂದೇ ಪರಿಹಾರವಲ್ಲ.
ಮತ್ತೆ ಯುದ್ಧವಿಲ್ಲದೆ ಹೇಗೆ? ನನಗೆ ಅರ್ಥವಾಗುತ್ತಿಲ್ಲ ಕೃಷ್ಣ.
ಅಂದಿನ ರಾಮಾಯಣ ಹಾಗೂ ಹಿಂದೆ ನಡೆದ ಕುರುಕ್ಷೇತ್ರ ಯುದ್ಧಕ್ಕಿಂತ ಕೊಂಚ ವಿಚಿತ್ರ ಕಾಳಗ ಮಗು. ಮುಂದೆ ಬರುವ ಕತೆ ಹಾಗೂ ಸನ್ನಿವೇಶಗಳನ್ನು ಗಮನವಿಟ್ಟು ಆಲಿಸು, ಆಗಲೇ ಈ ಕತೆ ಅರ್ಥವಾಗುತ್ತದೆ. ಸೂರ್ಯನ ವರಪ್ರಸಾದದಿಂದ ಜನಿಸಿದ ಕರ್ಣ. ಈತ ಕುಂತಿಯ ಕರ್ಣ ಅಂದರೆ ಕಿವಿಯಿಂದ ಜನಿಸಿದ, ಹೀಗಾಗಿ ಕರ್ಣ ಎಂದು ಹೆಸರು. ಹಾಗೂ ಸೂರ್ಯದೇವ ಕರ್ಣನಿಗೆ ತಂದೆಯ ಸಮಾನ. ಹೀಗಾಗಿ ಸೂರ್ಯನು ಕರ್ಣನಿಗೆ ಒಂದು ಉಡುಗೊರೆ ನೀಡಿ ಹೇಳುತ್ತಾನೆ, ಕರ್ಣ, ಇದು ನಿನ್ನ ರಕ್ಷಣಾ ಕವಚ. ಈ ಕವಚ ನಿನ್ನ ದೇಹದ ಮೇಲಿರುವವರೆಗೆ ನಿನ್ನನ್ನು ಯಾವ ದೇವ ದಾನವ ಯಕ್ಷ ಕಿನ್ನರ ಕಿಂಪುರುಷರಿಂದ ಸೋಲಿಸಲು ಅಸಾಧ್ಯ. ಹೀಗಾಗಿ ಈ ರಕ್ಷಣಾ ಕವಚವನ್ನು ನೀನು ಎಂದಿಗೂ ತೆಗೆಯದಿರು.
ಕೃಷ್ಣ, ಈ ಸಂಗತಿ ಎಲ್ಲರಿಗೂ ತಿಳಿದಿದೆ.
ಹೌದು ನಿಜ. ಆದರೆ ಈಗ ತಾನೇ ಇಂದ್ರದೇವನು ಕರ್ಣನ ಕವಚವನ್ನು ಕುತಂತ್ರದಿಂದ ಪಡೆಯಲು ಹೊರಟಿದ್ದಾನೆ.
ಕರ್ಣನಿಗೆ ತಿಳಿದಿದೆ ಕವಚ ತೆಗೆದರೆ ಆತನ ಮರಣವೆಂದು, ಹಾಗಾಗಿ ಕವಚ ತೆಗೆಯುವುದಿಲ್ಲ.
ಇಲ್ಲ ಮಗು, ಇಂದ್ರನು ಚತುರ ಹಾಗೂ ಬುದ್ಧಿವಂತ. ಹಾಗಾಗಿ ಕರ್ಣನ ಬಳಿ ಬ್ರಾಹ್ಮಣನ ವೇಷ ಧರಿಸಿ ಆತನಲ್ಲಿ ಭಿಕ್ಷೆ ಕೇಳಲು ತೆರಳುತ್ತಿದ್ದಾನೆ. ಮೊದಲೇ ಕರ್ಣ ದಾನ ಮಾಡುವ ವಿಚಾರದಲ್ಲಿ ಯೋಚಿಸುವುದಿಲ್ಲ. ಹಾಗಾಗಿ ಆತ ಕವಚವನ್ನು ಕೊಟ್ಟು ಬಿಡುತ್ತಾನೆ. ಆದರೆ ಕವಚ ನೀಡುವ ಸಂದರ್ಭದಲ್ಲಿ ಇಂದ್ರನಿಗೂ ಕೂಡ ಒಮ್ಮೆ ಕರುಣೆ ಉಕ್ಕುತ್ತದೆ. ಆಗ ಇಂದ್ರ ತನ್ನ ನಿಜರೂಪವನ್ನು ತೋರಿಸಿ ಹೀಗೆ ಹೇಳುತ್ತಾನೆ, ಕರ್ಣ, ದೇವೇಂದ್ರನಾದ ನಾನು ನಿನಗೆ ವರ ನೀಡುತ್ತಿದ್ದೇನೆ. ಕೇಳು, ಏನು ವರ ಬೇಕೆಂದು ನಿರ್ಭಯವಾಗಿ ಕೇಳು. ನನ್ನ ಇಂದ್ರ ಪದವಿಯನ್ನು ಒಂದು ಬಿಟ್ಟು ಏನು ಬೇಕು ಕೋರಿಕೋ. ಪದವಿ, ರಾಜ್ಯ, ಭೂಮಿ, ಸಂಪತ್ತು ಏನು ಬೇಕು ಕೇಳು ಕರ್ಣ, ಕೇಳು. ಇಂದ್ರ, ನನ್ನ ಕವಚವನ್ನು ನಿನಗೆ ದಾನ ನೀಡಿದ್ದೇನೆ. ಅದರ ಬದಲಾಗಿ ನಾನು ವರ ಕೇಳಿದರೆ ಅದು ವ್ಯಾಪಾರ ಮನೋಭಾವವಾಗುತ್ತದೆ. ಆದರೂ ನಿನ್ನ ಕೋರಿಕೆಯನ್ನು ನಿರಾಸೆಗೊಳಿಸಲಾರೆ. ಕೇಳು ಇಂದ್ರ, ನಿನ್ನ ಈ ವಜ್ರಾಯುಧವನ್ನು ನೀಡು.
ಇಗೋ, ಈ ವಜ್ರಾಯುಧವನ್ನು ಮೊದಲ ಬಾರಿಗೆ ದಾನ ನೀಡುತ್ತಿದ್ದೇನೆ. ಕರ್ಣ, ಆಲಿಸು. ಈ ವಜ್ರಾಯುಧವನ್ನು ನೀನು ಒಮ್ಮೆ ಮಾತ್ರ ಬಳಸಬಹುದು. ನಂತರ ಈ ವಜ್ರಾಯುಧ ನನ್ನ ಬಳಿ ಬಂದು ಸೇರುತ್ತದೆ. ಹಾಗೂ ದಾನ ಎಂದು ಪದ ಬಳಕೆ ಬಂದಾಗಲೆಲ್ಲ ನಿನ್ನ ಹೆಸರು ಅಮರವಾಗಿ ನಿಲ್ಲುವಂತಾಗಲಿ. ನಂತರ ಕುರುಕ್ಷೇತ್ರ ಯುದ್ಧದಲ್ಲಿ ಕರ್ಣನಿಗೆ ಕವಚ ಇಲ್ಲದ ಪರಿಣಾಮ ನಿರಾಯುಧನಾದ ಕರ್ಣನ ಅಂತ್ಯಕ್ಕೆ ಪಾಂಡವರಲ್ಲಿ ಒಬ್ಬನಾದ ಅರ್ಜುನ ಕಾರಣನಾಗುತ್ತಾನೆ.
ಛೇ, ಕರ್ಣ ಕವಚವನ್ನು ಇಂದ್ರನಿಗೆ ನೀಡಬಾರದಿತ್ತು. ಹಾ ಕೃಷ್ಣ, ಇಂದ್ರ ಆ ಕವಚವನ್ನು ಏನು ಮಾಡಿದ?
ಮತ್ತು ಗಮನಿಸು, ಕರ್ಣನ ಕವಚವೂ ಕೂಡ ಅದೇ ಗುಹೆ ಒಳಗಿದೆ. ಆತ ಆ ಕವಚ ಧಾರಣೆ ಮಾಡಿದರೆ ಭಗವಂತನಾದ ನಾನು ಕೂಡ ಭೀಕರ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ.